ಜೈಲುಗಳಲ್ಲಿ ಜಾತಿ ಅಸಮಾನತೆ ಅನ್ನೋದು ಕೂಡ ಇವತ್ತಿಗೂ ಅನುಷ್ಠಾನದಲ್ಲಿ ಇದೆ. ಸರ್ಕಾರಕ್ಕೆ ಆ ದೇಶದ ಎಲ್ಲ ಜನರ ಕನಿಷ್ಠ ಅವಶ್ಯಕತೆಗಳನ್ನು ಪೂರೈಸ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ. ಜೈಲುಗಳಲ್ಲಿ ಕೆಪ್ಯಾಸಿಟಿ ಏನಿದೆ ಅದಕ್ಕಿಂತ ಹೆಚ್ಚಿನ ಕೈದಿಗಳು ಜೈಲಿನಲ್ಲಿ ಇವತ್ತು ಸ್ಥಳ ಅಭಾವದಿಂದ ವಂಚಿತರಾಗಿ ನರಳ್ತಾ ಇದ್ದಾರೆ. ಯಾವುದೇ ಸಮಾಜದಲ್ಲಿ ಅಪರಾಧಗಳು ನಡೆಯುತ್ತವೆ. ಅಪರಾಧಿಗಳು ಅಂದರೆ ಯಾರು ಅಂದರೆ ಕಾನೂನುಗಳನ್ನು, ನಿಯಮಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥವರನ್ನು ನಾವು ಅಪರಾಧಿಗಳು ಅಂತ ಕರೆಯುತ್ತೇವೆ. ಈ ರೀತಿ ಉಲ್ಲಂಘನೆ ಮಾಡಿದವರಿಗೆ ಶಿಕ್ಷೆ ವಿಧಿಸಬೇಕು ಅನ್ನೋದು ಎಲ್ಲ ನಾಗರಿಕ ಸಮಾಜಗಳ ನೀತಿಯಾಗಿದೆ. ಪ್ರಾಚೀನ ಕಾಲದಿಂದಲೂ ಇಲ್ಲಿನವರೆಗೂ ಅಪರಾಧಿಗಳಿಗೆ ಶಿಕ್ಷೆ ವಿಧಿಸ್ತಕ್ಕಂಥ ಕ್ರಮ ನಡ್ಕೊಂಡು ಬಂದಿದೆ. ಈ ಶಿಕ್ಷೆ ವಿಧಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಸುಧಾರಣೆ ಆಗಿದೆ. ಇನ್ನೂ ಸುಧಾರಣೆಗಳು ಆಗಬೇಕಾಗಿವೆ. ಈ ಹಿನ್ನೆಲೆಯಲ್ಲಿ ಭಾರತ ದೇಶದ ಜೈಲುಗಳಲ್ಲಿ ಇರ್ತಕ್ಕಂಥ ಕೈದಿಗಳ ಸ್ಥಿತಿಗತಿ ಏನು ಅನ್ನೋದರ ಬಗ್ಗೆ ನಾವು ಸಾಕಷ್ಟು ಚರ್ಚೆ ಮಾಡಿದ್ವಿ. ಆ ದಿಕ್ಕಿನಲ್ಲಿ ನ್ಯಾಯಾಲಯದ ತೀರ್ಪುಗಳೂ ಬಂದಿವೆ. ಅನೇಕ ಸಮಿತಿಗಳ ವರದಿಗಳು ನಮ್ಮ ಮುಂದೆ ಇವೆ. ಎನ್ ಜಿ ಒಗಳು ನಡೆಸಿರ್ತಕ್ಕಂಥ ಅಧ್ಯಯನಗಳು ನಮ್ಮ ಮುಂದೆ ಇವೆ. ಇದರ ಒಟ್ಟು ಪರಿಣಾಮವಾಗಿ ಜೈಲುಗಳಲ್ಲಿ ಒಂದಷ್ಟು ಸುಧಾರಣೆ ಆಗಿದೆ. ಕೈದಿಗಳ ಹಕ್ಕುಗಳ ಬಗ್ಗೆ ಒಂದಷ್ಟು ಸುಧಾರಣೆ ಆಗಿದೆ ಅನ್ನೋದು ಸತ್ಯ. ಇಷ್ಟೆಲ್ಲ ಸುಧಾರಣೆಗಳು ಆಗಿದ್ದರೂ ಸಹ ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ ಜೈಲುಗಳ ಸ್ಥಿತಿಗತಿಯನ್ನು ನಾವು ಗಮನಿಸಿದರೆ ಅನೇಕ ಸಮಸ್ಯೆಗಳು ಮುಂದುವರಿತಾ ಇವೆ.
ಜೈಲುಗಳಲ್ಲಿ ಕೆಪ್ಯಾಸಿಟಿ ಏನಿದೆ ಅದಕ್ಕಿಂತ ಹೆಚ್ಚಿನ ಕೈದಿಗಳು ಜೈಲಿನಲ್ಲಿ ಇವತ್ತು ಸ್ಥಳ ಅಭಾವದಿಂದ ವಂಚಿತರಾಗಿ ನರಳ್ತಾ ಇದ್ದಾರೆ. ಎರಡನೇದು, ಆಹಾರ ಉಡುಪು ವಿಚಾರದಲ್ಲಿ ಕೂಡ ಸರಿಯಾದ ರೀತಿ ಅವರಿಗೆ ಅನುಕೂಲ ಸಿಗ್ತಾ ಇಲ್ಲ. ಅದರ ಜೊತೆಗೆ ಅವರ ಆರೋಗ್ಯವೂ ಸಹ ಸರಿಯಾದ ರೀತಿ ಇಲ್ಲದೆ ಅನೇಕ ಜನ ಜೈಲುಗಳಲ್ಲಿ ಸಾವನ್ನು ಅಪ್ಪುತ್ತಾ ಇದ್ದಾರೆ. ಇನ್ನೂ ಮುಂದುವರೆದು ಹೇಳೋದು ಅಂತಂದರೆ, ಜೈಲುಗಳಲ್ಲಿ ಜಾತಿ ಅಸಮಾನತೆ ಅನ್ನೋದು ಕೂಡ ಇವತ್ತಿಗೂ ಅನುಷ್ಠಾನದಲ್ಲಿ ಇದೆ. ಅತ್ಯಂತ ಕೆಳಜಾತಿಯವರಿಗೆ ಕಸ ಗುಡಿಸೋದು, ನೆಲ ಒರೆಸೋದು, ಪಾಯ್ಖಾನೆ ತೊಳೆಯೋದು ಕೆಲಸಗಳನ್ನು ಹಚ್ತಾರೆ. ಇನ್ನು ಸ್ವಲ್ಪ ಮೇಲ್ಜಾತಿಯವರಿಗೆ ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಅಡುಗೆ ಬಡಿಸೋದು ಕೆಲಸ ಕೊಡ್ತಾರೆ. ಇನ್ನೂ ಸ್ವಲ್ಪ ಮೇಲ್ಜಾತಿಯವರಿಗೆ ಅವರಿಗೆ ಪೇಪರ್ ವರ್ಕು, ಡೆಸ್ಕ್ ವರ್ಕು ಕೊಡ್ತಾರೆ. ಭಾಳ ಶ್ರೀಮಂತ ಹಿನ್ನೆಲೆಯಿಂದ ಬಂದಿರತಕ್ಕಂಥವರಿಗೆ ಯಾವ ಕೆಲಸವೂ ಇಲ್ಲ ಮತ್ತು ಅವರಿಗೆ ಜೈಲುಗಳಲ್ಲಿ ಎಲ್ಲ ರೀತಿಯ ಸೌಕರ್ಯವನ್ನು ಒದಗಿಸಲಾಗಿದೆ ಅಂತ ಅನೇಕ ಸಂದರ್ಭಗಳಲ್ಲಿ ಪತ್ರಿಕೆಗಳಲ್ಲಿ ವರದಿಯಾಗಿವೆ. ಇದು ಅತ್ಯಂತ ಅಮಾನವೀಯ. ಈ ದಿಕ್ಕಿನಲ್ಲಿ ಸುಧಾರಣೆಗಳ ಅವಶ್ಯಕತೆ ಇದೆ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈ ಜೈಲಿನಲ್ಲಿರ್ತಕ್ಕಂಥ ಕೈದಿಗಳ ಕುಟುಂಬಗಳೇನಾಗಿವೆ ಅನ್ನೋದು ಇವತ್ತು ಪ್ರಶ್ನೆ. ಅದರ ಬಗ್ಗೆ ಹೆಚ್ಚಿನ ಅಧ್ಯಯನಗಳೂ ಇಲ್ಲ, ತೀರ್ಪುಗಳೂ ಇಲ್ಲ, ಅನೇಕ ಎನ್ ಜಿ ಒಗಳು ಇದರ ಬಗ್ಗೆ ಮಾಡಿಲ್ಲ, ಏನು ಕೆಲಸ ಮಾಡಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಈ ಕೈದಿಗಳ ಕುಟುಂಬಗಳ ಸ್ಥಿತಿಗತಿಗಳ ಬಗ್ಗೆ, ಅವರ ಕಷ್ಟಗಳ ಬಗ್ಗೆ, ಅವರ ನೋವಿನ ಬಗ್ಗೆ ಒಂದು ಅಧ್ಯಯನ ಮಾಡಿ ಅವರ ಹಿತನ ಕಾಪಾಡಬೇಕು, ಅವರಿಗೆ ಮಾನವ ಹಕ್ಕುಗಳ ರಕ್ಷಣೆ ಆಗಬೇಕು, ಅವರ ಜೀವನ ಸುಧಾರಣೆ ಆಗಬೇಕು ಅಂತಕ್ಕಂಥ ನೆಲೆಗಟ್ಟಿನಲ್ಲಿ ಅಂಥ ಸದುದ್ದೇಶನ ಇಟ್ಕೊಂಡು ಒಂದಷ್ಟು ಜನ ಬಳಗ ನ್ಯಾಯ ಸಂಕಲ್ಪ ಅಂತಕ್ಕಂಥ ಒಂದು ಪತ್ರಿಕೆಯನ್ನು ಇವತ್ತು ಹೊರತರ್ತಾ ಇರ್ತಕ್ಕಂಥದ್ದು ನನಗೆ ಭಾಳ ಸಂತೋಷದ ವಿಚಾರ. ಈ ಪತ್ರಿಕೆಯ ಮುಖಾಂತರ ಎಲ್ಲವೂ ಪರಿಹಾರ ಆಗೋಗುತ್ತೆ ಅನ್ನೋ ಭ್ರಮೆ ನನಗಿಲ್ಲ. ಆದರೆ ಈ ಪತ್ರಿಕೆಯ ಮುಖಾಂತರ ಈ ಸಮಾಜದಲ್ಲಿ ಈ ಕುಟುಂಬಗಳ ಬಗ್ಗೆ ಒಂದು ಪ್ರಜಾಪ್ರಭುತ್ವ ಚರ್ಚೆ ನಡೆದು ಆ ದಿಕ್ಕಿನಲ್ಲಿ ಒಂದಷ್ಟು ಸುಧಾರಣೆ ಆಗೋದಕ್ಕೆ ಅವಕಾಶ ಆದರೆ ಈ ಪತ್ರಿಕೆ ಹೊರತಂದಿದ್ದಕ್ಕೆ ಸಾರ್ಥಕತೆ. ಈ ಗೆಳೆಯರು ಇದರಲ್ಲಿ ತೊಡಗಿ ಕೆಲಸ ಮಾಡ್ತಾ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ಕೈದಿಗಳ ಕುಟುಂಬಗಳ ಒಂದು ಸಂಘನ ಕಟ್ಟಿದ್ದಾರೆ. ಆ ಸಂಘದ ಒಂದು ಭಾಗವಾಗಿ ನ್ಯಾಯ ಸಂಕಲ್ಪ ಅಂತ ಒಂದು ಪತ್ರಿಕೆಯನ್ನು ತರ್ತಾ ಇದ್ದಾರೆ. ಆ ಮೊದಲನೇ ಈ ಪತ್ರಿಕೆ ಇವತ್ತು ಬಿಡುಗಡೆಯಾಗಿದೆ. ಈ ಮುಖಾಂತರ ಅವರ ಕಷ್ಟ, ದುಃಖ, ನೋವು, ಸಂಕಟ, ಕಣ್ಣೀರು ಜನರಿಗೆ ತಿಳಿಲಿ, ಜನರು ಚರ್ಚೆ ಮಾಡಲಿ, ಜನರ ಧ್ವನಿ ಸರ್ಕಾರಕ್ಕೆ ತಲುಪಲಿ. ಈ ದಿಕ್ಕಿನಲ್ಲಿ ಸರ್ಕಾರಗಳು, ನ್ಯಾಯಾಲಯಗಳು, ಸಂಬಂಧಪಟ್ಟ ಪೊಲೀಸು, ಜೈಲು ಅಧಿಕಾರಿಗಳು ಒಂದಷ್ಟು ಸುಧಾರಣೆಗಳನ್ನು ತಂದು ಅವರ ಕುಟುಂಬಗಳಲ್ಲಿ ಒಳ್ಳೆಯದಾಗೋದಾದರೆ ಇದೊಂದು ಮಹತ್ತರವಾದಂಥ ಕೆಲಸ ಅಂತ ನಾನು ಭಾವಿಸ್ತೀನಿ. ಜೊತೆ ಜೊತೆಯಲ್ಲಿ ಅಪರಾಧದಲ್ಲಿ ಅಪರಾಧಿ ಅವನ ಕುಟುಂಬಗಳು ಮಾತ್ರ ಅಲ್ಲ, ಅಲ್ಲಿ ವಿಕ್ಟಿಮ್ಸ್, ಬಲಿಪಶುಗಳೂ ಇದ್ದಾರೆ. ಆ ವಿಕ್ಟಿಮ್ ಮತ್ತು ಆತನ ಕುಟುಂಬಗಳಿಗೆ ಆಗಿರ್ತಕ್ಕಂಥ ನಷ್ಟ, ಕಷ್ಟ, ದುಃಖ, ನೋವಿನ ಬಗ್ಗೆನೂ ಕೂಡ ಹೆಚ್ಚು ನಾವು ಕೆಲಸ ಮಾಡಿಲ್ಲ. ಬೇರೆ ಬೇರೆ ದೇಶಗಳಲ್ಲಿ ಈ ದಿಕ್ಕಿನಲ್ಲಿ ವಿಕ್ಟಿಮ್ಗಾಗಿರ್ತಕ್ಕಂಥ ನಷ್ಟನ, ಅವನ ಕುಟುಂಬಕ್ಕಾಗಿರ್ತಕ್ಕಂಥ ತೊಂದರೆಯನ್ನು ಮತ್ತು ಕ ಸಂಕಷ್ಟನ ಪರಿಹಾರ ಮಾಡೋದಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದು ಒಂದಷ್ಟು ಫಲಿತಾಂಶವನ್ನು ನೀಡಿದೆ. ಆ ದಿಕ್ಕಿನಲ್ಲೂ ಕೂಡ ನಮ್ಮ ದೇಶದಲ್ಲಿ ವಿಕ್ಟಿಮ್ಸ್ ಬಗ್ಗೆ, ವಿಕ್ಟಿಮ್ಸ್ ಕುಟುಂಬಗಳ ಬಗ್ಗೆ, ಅವರ ರೈಟ್ಸ್ ಬಗ್ಗೆ, ಅವರ ಕಷ್ಟಗಳ ಬಗ್ಗೆ, ಅವರ ರಿಹ್ಯಾಬಿಲಿಟೇಷನ್ ಬಗ್ಗೆ ಒಂದಷ್ಟು ಕೆಲಸ ಆಗಲೇಬೇಕಾಗಿದೆ, ಚರ್ಚೆ ಆಗಬೇಕಾಗಿದೆ, ಸರ್ಕಾರ ನೀತಿ ರೂಪಿಸಬೇಕಾಗಿದೆ, ಕಾರ್ಯಕ್ರಮಗಳು ರೂಪಿಸಬೇಕಾಗಿದೆ, ಯೋಜನೆಗಳು ರೂಪಿಸಬೇಕಾಗಿದೆ. ಅವರೆಲ್ಲರೂ ಕೂಡ ಈ ಸಮಾಜದಲ್ಲಿ ತಲೆ ಎತ್ತಿ ಗೌರವದಿಂದ ಮತ್ತು ಘನತೆಯಿಂದ ಬದುಕುವಂಥ ವಾತಾವರಣ ನಾವು ನಿರ್ಮಾಣ ಮಾಡಿಕೊಳ್ಬೇಕಾಗಿದೆ. ಈ ಪ್ರಕ್ರಿಯೆಯಲ್ಲಿ ಇದಕ್ಕೆ ನಾವು ಗಮನ ಕೊಡದೆ ಅನೇಕ ಕುಟುಂಬಗಳು ನಾಶ ಆಗೋಗಿವೆ.
ಅನೇಕ ಮಕ್ಕಳು ಅವ್ರ ಭವಿಷ್ಯತ್ತನ್ನು ಕಳ್ಕೊಂಡಿದ್ದಾರೆ. ಅನೇಕ ಜನರು ಅನೇಕ ಸಂಕಷ್ಟಗಳಿಗೆ ಸಿಕ್ಕಾಕ್ಕೊಂಡಿದ್ದಾರೆ. ಒಂದು ನಾಗರಿಕ ಸಮಾಜ, ಅದರಲ್ಲೂ ವಿಶೇಷವಾಗಿ ಭಾರತದಂಥ ದೇಶ, ಕಲ್ಯಾಣ ರಾಜ್ಯದ ಕಲ್ಪನೆಯನ್ನು ನಾವು ಒಪ್ಪಿ ಅದು ನಮ್ಮ ಸಂವಿಧಾನದಲ್ಲಿ ಒಂದು ಮೂಲ ತತ್ವ ಅಂತ ನಾವು ನಡೆಸ್ಕೊಂಡ್ಬಂದಿದ್ದೀವಿ. ಒಂದು ಕಲ್ಯಾಣ ರಾಜ್ಯದ ಜವಾಬ್ದಾರಿ ಅಂದರೆ ಸರ್ಕಾರಕ್ಕೆ ಆ ದೇಶದ ಎಲ್ಲ ಜನರ ಕನಿಷ್ಠ ಅವಶ್ಯಕತೆಗಳನ್ನು ಪೂರೈಸ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ. ಹಾಗಾಗಿ ಸರ್ಕಾರಗಳು ಒಂದು ನೀತಿಯನ್ನು ರೂಪಿಸಬೇಕಾಗಿದೆ. ವಿಕ್ಟಿಮ್ಸು, ವಿಕ್ಟಿಮ್ ಫ್ಯಾಮಿಲೀಸ್ ಬಗ್ಗೆನೂ ರೂಪಿಸಬೇಕಾಗಿದೆ. ಕೈದಿಗಳು ಮತ್ತು ಕೈದಿಗಳ ಕುಟುಂಬಗಳ ಬಗ್ಗೆನೂ ರೂಪಿಸಬೇಕಾಗಿದೆ. ಆ ದಿಕ್ಕಿನಲ್ಲಿ ಒಂದು ಪರಿಣಾಮಕಾರಿಯಾದಂಥ ಸುಧಾರಣೆ ಅತ್ಯವಶ್ಯಕವಾಗಿ ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ನನ್ನ ಆತ್ಮೀಯರಾದಂಥ ಪ್ರೊಫೆಸರ್ ರಾಜೇಂದ್ರ ಅವರು, ನೆಲ್ಸನ್ ಅವರು, ಇನ್ನಿತರ ಎಲ್ಲ ಗೆಳೆಯರು ಇವತ್ತು ಮಾಡಿರ್ತಕ್ಕಂಥ ಒಂದು ಕೆಲಸ ಮಹತ್ತರವಾದದ್ದು. ಅವರನ್ನು ಅಭಿನಂದಿಸ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.